ಶ್ರೀಮತೇ ರಾಮಾನುಜಾಯ ನಮಃ. ಶರನ್ನವರಾತ್ರಿ ವಸಂತ ಋತುವಿನಲ್ಲಿ ಚೈತ್ರ ಶುದ್ಧ ಪ್ರಥಮೆ ಯುಗಾದಿ ಹಬ್ಬ. ಯುಗಾದಿಯಿಂದ ಒಂಬತ್ತು ದಿನ ರಾಮನವಮಿವರೆಗೆ ಒಂದು ಉತ್ಸವ ವಿಶೇಷ. ರಾಮಾಯಣ ಪಾರಾಯಣ ನಡೆಯುತ್ತೆ. ರಾಜ್ಯದ ಕ್ಷೇಮಕ್ಕಾಗಿ ರಾಮಪಟ್ಟ ಅಭಿಷೇಕ. ಇದು ವಸಂತ ವಸಂತ ನವರಾತ್ರಿ. ಹೀಗೆ ಶರದ್ ಋತುವಿನಲ್ಲಿ ಆಶ್ವಯುಜ ಶುದ್ಧ ಪ್ರಥಮೆ ಪಾಡ್ಯದಿಂದ ಒಂಬತ್ತು ದಿನ ಮಹಾನವಮಿವರೆಗೆ ನವರಾತ್ರಿ. ಇದರಲ್ಲಿ ಲಕ್ಷ್ಮೀ ಶಕ್ತಿ ದೇವಿಯರ ಪೂಜೆ ವಿಶೇಷ. ಹತ್ತನೇ ದಿನ ವಿಜಯದಶಮಿ. ಇದೂ ಸೇರಿ ದಶರಾತ್ರ ಎಂದು ಗಣನೆ ಮಾಡಿದಾಗ ದಸ್ರಾತ್ ಎಂಬ ಮ್ಲೇಚ್ಛ ಭಾಷೆಯಲ್ಲಿ ಆಗಿ ಅನಂತರ ದಸರಾ ಎಂದು ಬಳಕೆಯಾಗಿದೆ. ಇದು ಒಂದು ಧಾರ್ಮಿಕ ಶಾಸ್ತ್ರೀಯವಾದ ಉತ್ಸವ. ಪಟ್ಟಾಭಿಷಿಕ್ತರಾದ ಕ್ಷತ್ರಿಯರ ರಾಜರಿಗೆ ಮಾತ್ರ ಇದು ವಿಧಾಯಕವಾದುದು. ಇದರ ವಿವರಣೆ ವೀರಮಿತ್ರೋದಯ ಎಂಬ ಧರ್ಮಶಾಸ್ತ್ರ ಗ್ರಂಥದಲ್ಲಿ ವಿಸ್ತಾರವಾಗಿದೆ. ರಾಜಸಿಂಹಾಸನದ ಪೂಜೆ, ರಾಣಿ ಮಾಡುವ ರಾಜನ ಪಾದಪೂಜೆ, ನೆತ್ತಿಗೆ ಚಿನ್ನದ ಪಟ್ಟೆ ಕಟ್ಟುವುದು, ಸಭೆಗಳನ್ನು ನಡೆಸಿ ಪ್ರಜೆಗಳ ಆಶೀರ್ವಾದ ಪಡೆಯುವುದು ಮುಂತಾದ ಕರ್ತವ್ಯಗಳು ಶಾಸ್ತ್ರೀಯವಾಗಿವೆ. ವಿದ್ವಾಂಸರಿಗೆ, ಸಂಗೀತಗಾರರಿಗೆ, ಕಲಾವಿದರಿಗೆ, ನ್ಯಾಯಯುತವಾಗಿ ವ್ಯಾಪಾರ ಮಾಡುವವರಿಗೆ, ರಾಜ್ಯದ ಅಧಿಕಾರಿಗಳಿಗೆ ಬಹುಮಾನ ಕೊಡುವುದು ಒಂದು ರಾಜನ ಧಾರ್ಮಿಕ ಕರ್ತವ್ಯ. ಪ್ರತಿದಿನ ಅರಮನೆಯಲ್ಲಿ, ಅರಮನೆಯ ದೇವಾಲಯಗಳಲ್ಲಿ ಆಯಾ ದಿನದ ಶಕ್ತಿದೇವಿಯ ಪೂಜೆಯು ಶಾಸ್ತ್ರೀಯವಾಗಿದೆ. ಇದೆಲ್ಲ ರಾಜನು ತನ್ನಿಷ್ಟದಂತೆ ಲೌಕಿಕವಾಗಿ ಸ್ವತಂತ್ರವಾಗಿ ಮಾಡುವುದಲ್ಲ. ಇದು ಧರ್ಮವಾಗಿ ರಾಜ್ಯದ ಹಿತಕ್ಕಾಗಿ ಮಾಡುವ ಶಾಸ್ತ್ರೀಯ ಕಾರ್ಯ.
ವಿಜಯದಶಮಿ ದಿನ ರಾಜ್ಯಕ್ಕೆ ವಿರೋಧಿಗಳಾದ ಜನರನ್ನು ಜಯಿಸುವುದೇ ಒಂದು ವಿಶೇಷ. ಸೈನ್ಯ ಸಹಿತ ಆನೆ, ಕುದುರೆ, ಧ್ವಜ, ರಥ, ಛತ್ರಿ, ಚಾಮರ, ಆಯುಧಗಳ ಸಹಿತ ಊರಲ್ಲಿ ಎಲ್ಲರಿಗೂ ತಿಳಿಯುವಂತೆ ವೈಭವದಿಂದ ಸಂಚರಿಸಿ ಪ್ರಜೆಗಳಿಗೆ ಧೈರ್ಯ, ಸಂತೋಷ ಉಂಟು ಮಾಡುವುದು ಒಂದು ಉದ್ದೇಶ. ಊರ ಹೊರಗೆ ಸೇರಿ ಮೈದಾನದಲ್ಲಿ ಒಂದು ಬನ್ನಿ ಮರ ಇರುವಲ್ಲಿ ಕತ್ತಿ, ಕಠಾರಿ, ಬಿಲ್ಲು, ಗದೆ, ಗುರಾಣಿ ಮುಂತಾದವುಗಳಿಗೆ ಒಂದು ಸಣ್ಣ ಪೂಜೆ ಮಾಡಿ ವಿಜಯ ಕೊಡುವ ಶಕ್ತಿ ಇರುವ ಬನ್ನಿ ಮರದ ಎಲೆ ಗೊಂಚಲನ್ನು ಮಂತ್ರಿಸಿ ತಲೆಯಲ್ಲಿ ಧರಿಸಿ ಕುದುರೆಯ ಮೇಲಿಂದ ನಗರ ಪ್ರವೇಶ ಮಾಡಬೇಕು. ಇದೇ ವಿಜಯದಶಮಿಯ ವಿಜಯದ ಸಂಕೇತ. ಆಗ ರಾಣಿ ಬಂದು ರಾಜನನ್ನು ಎದುರುಗೊಂಡು ಆರತಿ ಮಾಡಿ ಸಂತೋಷಿಸುತ್ತಾಳೆ. ಇದಕ್ಕಾಗಿ ಹಿಂದಿನ ದಿನವೇ ಆಯುಧ, ಗಜ, ಅಶ್ವ, ರಥ, ಪಲ್ಲಕ್ಕಿ, ಛತ್ರಿ, ಸೂರ್ಯಪಾನ ಎಂಬ ಒಂದು ಬಿಸಿಲು ತಡೆಯುವ ಸಲಕರಣೆ, ಪಾದುಕೆಗಳು ಮುಂತಾದವನ್ನು ಶುದ್ಧಿ ಮಾಡಬೇಕು. ಆಯುಧ, ಗಜ, ಅಶ್ವಗಳಿಗೆ ಪೂಜೆ ಮಾಡಬೇಕು. ಇದೆಲ್ಲ ರಾಜನಿಗೆ ದೈವ ಶಕ್ತಿಯ ಲಾಭದ ಸಂಕೇತ. ಹೀಗೆ ಈ ಮಹಾನವಮಿ ಸರಸ್ವತಿ ಶಕ್ತಿಯ ಪೂಜೆ ಇರುವುದರಿಂದ ಪುಸ್ತಕ ಭಂಡಾರ ಶೋಧಿಸಿ ಸರಸ್ವತಿ ಪೂಜೆ ಮಾಡಬೇಕು. ಇದೆಲ್ಲ ಲೌಕಿಕ ಕರ್ತವ್ಯವಲ್ಲ, ಧಾರ್ಮಿಕ ಕರ್ತವ್ಯ. ಪ್ರತಿದಿನ ದೇವದೇವಿಯರಿಗೆ ವಾಹನೋತ್ಸವ, ಪುರಾಣ ಪಠನ ಮುಂತಾದವು ಉಂಟು. ರಾತ್ರಿ ರಕ್ತ ಭಂಡಾರದಿಂದ ಚಿನ್ನದ ನಾಣ್ಯಗಳ ಒಂದು ಗಂಟನ್ನು ತಂದು ಪೂಜಿಸಿ ದೇವರ ಪಾದಗಳಲ್ಲಿ ಇಟ್ಟು ಭಂಡಾರದ ಕೆಲಸಗಾರರಿಗೆ ಸನ್ಮಾನ ಮಾಡಿ ಪುನಃ ಗಂಟನ್ನು ಭಂಡಾರದಲ್ಲಿ ಇರಿಸಬೇಕು. ಈ ಗಂಟಿಗೆ ಜಾಳಿಗೆ ಎಂದು ಹೆಸರು. ಜಾಳಿಗೆ ಪೂಜೆಯು ಈ ಒಂಬತ್ತು ರಾತ್ರಿ ಧಾರ್ಮಿಕವಾದ ಕೆಲಸ. ಹೀಗೆ ನವರಾತ್ರಿಯು ವಿಜಯದಶಮಿಯು ಧಾರ್ಮಿಕ ಕರ್ತವ್ಯದ ಹಬ್ಬಗಳು. ರಾಜನ ಎಲ್ಲ ವರ್ಗದ ಪ್ರಜೆಗಳು ಇದರಲ್ಲಿ ಭಾಗವಹಿಸಿ ಸಂತೋಷಿಸುತ್ತಾರೆ.
ಜಾತ್ರೆ ಎಂಬುದು ದೇವದೇವಿಯರ ಉತ್ಸವ. ಯಾತ್ರೆ ಎಂದರೆ ಮೆರವಣಿಗೆ. ಇದರಲ್ಲಿ ದೇವರಿಗೆ ಉತ್ಸವಾದಿಗಳು ನಡೆಯುವಾಗ ಜನರು ಸೇರುತ್ತಾರೆ. ಇದು ಜನರಿಗಾಗಿ ಮಾಡುವ ಉತ್ಸವವಲ್ಲ, ದೇವರ ಉತ್ಸವ, ಬ್ರಹ್ಮೋತ್ಸವ. ದೇವರಿಗಾಗಿ ಜನ ವ್ರತ, ಉಪವಾಸ, ಹರಕೆ ಮಾಡಿಕೊಂಡಲ್ಲದೆ ಜಾತ್ರೆಯಲ್ಲಿ ಮಾಡಿಕೊಂಡಲ್ಲದೆ ಜಾತ್ರೆಯಲ್ಲಿ ಸೇರಿ ತಮ್ಮ ಭಕ್ತಿಯಿಂದ ಆದಷ್ಟು ದೇವರ ಸೇವೆ ಮಾಡುತ್ತಾರೆ. ರಾಜ್ಯವನ್ನು ಆಳುವವರಲ್ಲಿ ಜಗದ್ರಕ್ಷಕನಾದ ವಿಷ್ಣುವಿನ ಅಂಶ ಇದೆ ಎಂದು ಶಾಸ್ತ್ರವೇ ತಿಳಿಸುತ್ತದೆ. ಮನುಧರ್ಮಶಾಸ್ತ್ರದ ಏಳನೇ ಅಧ್ಯಾಯದಲ್ಲಿ ರಾಜನಿಗೆ ಪ್ರಪಂಚದ ದಿಕ್ಪಾಲಕರ ಅಂಶವಿದೆ ಎಂದು ಗೌರವಿಸಬೇಕೆಂದು ತಿಳಿಸಲಾಗಿದೆ. ಉದಾಹರಣೆಗೆ, ಆಜ್ಞೆ ಮಾಡುವುದು ಇಂದ್ರನಂತೆ, ಶಿಕ್ಷೆ ಕೊಡುವುದು ಯಮನಂತೆ, ದಂಡ ಟ್ಯಾಕ್ಸ್ ವಸೂಲಿ ಮಾಡುವುದು ವರುಣನಂತೆ, ಹಣವನ್ನು ಶೇಖರಿಸುವುದು ಕುಬೇರನಂತೆ ಎಂದು ಅಲ್ಲಿ ತಿಳಿಸಲಾಗಿದೆ. ಒಟ್ಟಿನಲ್ಲಿ ದಿಕ್ಪಾಲಕರ ಕೆಲಸವನ್ನು ರಾಜನೇ ಮಾಡುವುದರಿಂದ ಅವರ ಅಂಶ ಇವನಲ್ಲಿದೆ ಎಂಬುದು ಈ ಮಾತಿನ ಭಾವ. ಈ ನವರಾತ್ರಿ ವಿಜಯದಶಮಿ ಉತ್ಸವಗಳು ಪ್ರಜೆಗಳ ಕ್ಷೇಮಕ್ಕಾಗಿಯೇ ಇರುವುದಲ್ಲದೆ ಯಾವುದೇ ರಾಜ್ಯಾಧಿಕಾರಿಗಳ ಸ್ವಂತಕ್ಕೆ ಅಲ್ಲ. ಹೀಗಾಗಿ ಮನೆ ಮನೆಗಳಲ್ಲೂ ರಾಜರಾಣಿಯರ ಗೊಂಬೆಗಳಿಗೆ ಅಲಂಕಾರ ಮಾಡಿ ಪೂಜಿಸಿ ಚಕ್ಕುಲಿ, ಮುಚ್ಚೋರೆ, ಕಡುಬು, ಕಡಲೆ ವಡೆ, ಲಡ್ಡು, ಒಬ್ಬೆಟ್ಟು ಮುಂತಾದವನ್ನು ಮಾಡಿ ಮನೆ ದೇವರಿಗಾದ ಮೇಲೆ ರಾಜರಾಣಿಯರ ಮೂರ್ತಿಗೆ ನೈವೇದ್ಯ ಮಾಡಿ ಆರತಿ ಬೆಳಗುತ್ತಾರೆ. ಇದು ಜನರೇ ಮಾಡುವ ಲೌಕಿಕ ಕರ್ತವ್ಯ. ಇದಕ್ಕೆ ಶಾಸ್ತ್ರವು ಅನುಮತಿಸಿದೆ. ವೇದಮೀಮಾಂಸಾ ಎಂಬ ನ್ಯಾಯಶಾಸ್ತ್ರದಲ್ಲಿ ಹೋಳ ಎಂಬ ಒಂದು ಅಧಿಕರಣ ವಿಭಾಗವಿದೆ. ಹೋಳ ಎಂದರೆ ಈಗಲೂ ಜನರ ಆಚರಣೆಯಲ್ಲಿರುವ ಹೋಳಿ ಹಬ್ಬ. ವಸಂತ ಋತುವಿನ ಹುಣ್ಣಿಮೆಯಂದು ಬಣ್ಣ ಎರಚಿ ಪರಸ್ಪರ ಕುಣಿದಾಡಿ ಸಂತೋಷಿಸುವುದು ಇದು. ಇದನ್ನು ವೇದ ಒಪ್ಪಿದೆಯೇ ಎಂದು ಇಲ್ಲಿ ಪ್ರಶ್ನೆ. ಉತ್ತರ ಏನೆಂದರೆ, ವೇದದ ಎಲ್ಲ ಭಾಗಗಳೂ ಈಗ ನಮಗೆ ಸಿಕ್ಕಿಲ್ಲ.
ಸಿಕ್ಕಿರುವ ಭಾಗದಲ್ಲಿ ಹೋಳಿ ಹಬ್ಬ ಒಂದು ಧಾರ್ಮಿಕ ವಿಧಿ ಎಂದು ತಿಳಿದು ಬರುವುದಿಲ್ಲ. ಆದರೆ ಜನ ಬಹಳ ಹಿಂದಿನಿಂದಲೂ ಮಾಡುತ್ತಿದ್ದಾರೆ. ಹೆಂಗಸರು ಆರತಿ ಎತ್ತುವುದು ಮುಂತಾದ ಅನೇಕ ವಿಷಯಗಳಿಗೆ ಆಚರಣೆ ಇರುವುದರಿಂದ ಹೆಂಗಸರು ಶೂದ್ರಾದಿಗಳು ಮಾಡುವ ಮಂಗಳ ಕಾರ್ಯಗಳನ್ನು ಮಾಡಬಹುದು, ನಿಲ್ಲಿಸಕೂಡದು ಎಂಬುದೇ ಸಿದ್ಧಾಂತ. ಹೀಗೆಯೇ ಮಳೆ ಬಂದು ಕೊಳ, ಕೆರೆ, ಕಟ್ಟೆಗಳಿಗೆ ಜನ ಸ್ಥಾನಪಾನ ನಡೆಸಲು ನೀರು ತುಂಬಿ ಮಾಡುವ ಕಾತ್ಯಾಯನಿ ದೇವಿಯ ಪೂಜೆ, ಧನುರ್ಮಾಸದ ವ್ರತ ಮುಂತಾದವನ್ನು ಗೋದಾದೇವಿಯು ಗೋಕುಲದ ಹೆಣ್ಣು ಮಕ್ಕಳು ಮಾಡಿದಂತೆಯೇ ಸಾಮೂಹಿಕವಾಗಿ ಮಾಡಿದ ಚರಿತ್ರೆ ಇದೆ. ಇದಕ್ಕೆ ಈ ಹೋಳಾಧಿಕರಣದ ನ್ಯಾಯವೇ ಪ್ರಮಾಣಾಧಾರ. ಹೀಗೆ ಈಗ ರಾಜರುಗಳ ರಾಜ್ಯವಿಲ್ಲದೆ ಪ್ರಜಾರಾಜ್ಯ ಇರುವುದರಿಂದ ದಸರಾ ನವರಾತ್ರಿ ಉತ್ಸವವನ್ನು ಲೌಕಿಕವಾಗಿ ಮಾಡುವ ಹೊಸ ಪದ್ಧತಿಗೂ ಈ ಹೋಳಾನ್ಯಾಯ ಅನ್ವಯಿಸುತ್ತದೆ. ಧಾರ್ಮಿಕರು ಧಾರ್ಮಿಕ ಶಾಸ್ತ್ರೀಯ ವಿಧಾನ ಮಾಡಲಿ, ಲೌಕಿಕರು ಸಾಮಾಜಿಕರು ವಿವಿಧ ರಂಜನಾ ಕಾರ್ಯಗಳನ್ನು ಮಾಡಲಿ. ಯಾವುದಕ್ಕೂ ವೇದಶಾಸ್ತ್ರಗಳಲ್ಲಿ ನಿಷೇಧವಿಲ್ಲ. ಮಂಗಳ ಕಾರ್ಯ ಲೌಕಿಕ ಸಂತೋಷಕ್ಕಾಗಿ ಮಾಡಿದರೂ ಶಾಸ್ತ್ರ ಒಪ್ಪುತ್ತದೆ. ಆದುದರಿಂದ ಈಗಿನ ಸರ್ಕಾರವು ಮಾಡುತ್ತಿರುವ ದಸರಾ ಉತ್ಸವ ಕಾರ್ಯಕ್ರಮಗಳಿಗೆ ಶಾಸ್ತ್ರ ಪ್ರಕಾರ ನಿಷೇಧವಿಲ್ಲ. ವಸ್ತು ಪ್ರದರ್ಶನ, ಸಂಗೀತಗೋಷ್ಠಿ ಮುಂತಾದವುಗಳಿಗೆ ನಿಷೇಧವಿಲ್ಲ, ಅವಶ್ಯಕವಾಗಿ ಮಾಡಬಹುದು. ಹಲಗೆಯ ಮೆಟ್ಟಲುಗಳನ್ನು ಕಟ್ಟಿ ವಿವಿಧ ದೇವದೇವಿಯರ, ಪಶು ಪಕ್ಷಿ ಪ್ರಾಣಿಗಳ, ವಿವಿಧ ಮನುಷ್ಯರ, ವಿವಿಧ ಮನೆ ಮರ ಮುಂತಾದವುಗಳ ಗೊಂಬೆಗಳನ್ನು ಅಣಿಯಾಗಿ ಕೂರಿಸಿ ಹೂ ಮುಡಿಸಿ ಅಲಂಕಾರ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ಆರತಿ ಮಾಡಿ ತಿಂಡಿಗಳನ್ನು ಮಕ್ಕಳಿಗೆಲ್ಲ ಹಂಚುವುದು ಒಂದು ಕರ್ತವ್ಯವು. ಇದು ನವರಾತ್ರಿಯಲ್ಲಿ ವೇದಶಾಸ್ತ್ರಗಳಿಗೆ ಸಮ್ಮತ.
ಶರನ್ನವರಾತ್ರಿ, ಶ್ರೀಕೃಷ್ಣ ಜನ್ಮಾಷ್ಟಮಿ, ಯುಗಾದಿ, ದೀಪಾವಳಿ ಮುಂತಾದ ಧಾರ್ಮಿಕ ಪರ್ವ ಎಂಬ ಹಬ್ಬಗಳಲ್ಲಿ ಕಲಾಕಾರರಿಗೂ ಶಿಲ್ಪಿಗಳಿಗೂ ಆಟಗಾರರಿಗೂ ಹೀಗೆ ಸಾಮಾಜಿಕವಾಗಿ ಹಬ್ಬದಂತೆ, ಹೋಳಿ ಹಬ್ಬದಂತೆ ಶಾಸ್ತ್ರವೇ ಅವಕಾಶಗಳನ್ನು ಕಲ್ಪಿಸಿರುವುದರಿಂದ ಲೌಕಿಕವಾದ ಇವು ಯಾವೂ ತಪ್ಪಲ್ಲ. ಎಲ್ಲವೂ ವಿನೋದಕ್ಕಾಗಿ, ಸಮಾಜದ ಸಂತೋಷಕ್ಕಾಗಿ. ಪ್ರಜೆಗಳಿಗೆ ಸಂತೋಷವಾಗದಿದ್ದರೆ ಅಂತಹ ಧರ್ಮಗಳನ್ನು ಕಲಿಯುಗದಲ್ಲಿ ತ್ಯಜಿಸಬೇಕೆಂದೂ ಧರ್ಮಶಾಸ್ತ್ರದಲ್ಲೇ ಹೇಳಿದೆ. ದೇವರ ಪೂಜೆ, ಪ್ರಾರ್ಥನೆ, ಭಜನೆ, ನಾಮಸಂಕೀರ್ತನೆಗಳನ್ನು ನಿಷೇಧಿಸಿಲ್ಲ. ಪಶುಬಲಿ ಯಜ್ಞಗಳನ್ನು ನಿಷೇಧಿಸಲಾಗಿದೆ. ಆದರೆ ಕಸಾಯಿಖಾನೆ ಹೆಚ್ಚುತ್ತಿರುವುದು ರಾಷ್ಟ್ರಕ್ಷೇಮವಲ್ಲ. ಇದು ಅತಿ ಪ್ರಬಲವಾದ ಅಧರ್ಮ. ಇದನ್ನು ಬಿಟ್ಟರೆ ರಾಷ್ಟ್ರ ರಾಜ್ಯಗಳಿಗೆ ಕ್ಷೇಮ. ಮದ್ಯ, ಮಾಂಸ, ಕ್ಲಬ್ಗಳ ಭರಾಟೆಗಳು ರಾಷ್ಟ್ರನಾಶಕಗಳು. ಅವನ್ನು ಪೂರ್ಣವಾಗಿ ತಡೆಯಲಾಗದಿದ್ದರೂ ನಿಯಂತ್ರಿಸಬಹುದು. ನವರಾತ್ರಿಯ ನೆಪದಲ್ಲಿ ಅಲ್ಲಲ್ಲಿ ಸಭೆ ಸಮಾರಂಭಗಳಲ್ಲಿ ಬಾಡೂಟ ನಿಷೇಧಿಸುವುದು ಸರ್ಕಾರದ ಒಂದು ಕರ್ತವ್ಯ ಎನ್ನಬಹುದು. ತೋಚಿದ್ದೆಲ್ಲ ಗೀಚಿದೇನೆ, ಇನ್ನೂ ಇದೆ. ಏನೆಂದರೆ, ವಿಜಯದಶಮಿ ಬರಿಯ ಧಾರ್ಮಿಕ ಕಾರ್ಯವಲ್ಲ, ಒಂದೆರಡು ಇತಿಹಾಸಗಳ ಅನುಕರಣೆಯೂ ಇದರಲ್ಲಿದೆ. ಮಹಾಭಾರತದ ಗೋಗ್ರಹಣ ಪರ್ವದಲ್ಲಿ ಬೃಹನ್ನಳೆ ಎಂಬ ನಪುಂಸಕ ವೇಷದ ಅರ್ಜುನನು ವಿರಾಟ ನಗರಕ್ಕೆ ಭೀಮಾದಿಗಳ ಸಹಿತ ಬರುವಾಗ ಊರ ಹೊರಗೆ ಗೋಮಾಳದಲ್ಲಿ ಒಂದು ದೊಡ್ಡ ಮುಳ್ಳು ಮರವಾದ ಬನ್ನಿ ಮರದಲ್ಲಿ ತಮ್ಮೆಲ್ಲ ಆಯುಧಗಳನ್ನು ಮರೆಸಿಟ್ಟಿದ್ದು, ಈಗ ತನ್ನ ಗಾಂಡೀವ ಬಿಲ್ಲನ್ನು ತೆಗೆದುಕೊಂಡು ಭೀಷ್ಮದ್ರೋಣಾದಿ ಎಲ್ಲ ಕೌರವ ಸೈನ್ಯವನ್ನು ಒಬ್ಬನೇ ಜಯಿಸಿ ಓಡಿಸಿ ಗೋವುಗಳ ಮಂದೆಗಳನ್ನೆಲ್ಲ ಕಾಪಾಡಿದ ಇತಿಹಾಸದಂತೆಯೇ ರಾಜರು ಧಾರ್ಮಿಕವಾದ ಬನ್ನಿ ಮರದ ಪೂಜೆ ಮಾಡುವರು. ಹೀಗೆಯೇ ರಾಮಾಯಣದಲ್ಲಿ ಶ್ರೀರಾಮನು ಖರ, ದೂಷಣ, ತ್ರಿಶಿರಸ್ ಎಂಬ ಶೂರ್ಪಣಖಿಯ ಸಹಾಯಕ ಸೇನಾಪತಿಗಳನ್ನು ಅವರ ಸೈನ್ಯವನ್ನು ಏಕಾಕಿಯಾಗಿ ಜಯಿಸಿ ಕೊಂದು ಹಾಕಿ ಹಿಂತಿರುಗಿ ಬಂದಾಗ ಸೀತೆಯನ್ನು ಕಾಣದಾಗ ಲಕ್ಷ್ಮಣನ ಕಾವಲಿನಲ್ಲಿದ್ದ ಸೀತೆಯು ತಾನೇ ರಾಮನನ್ನು ಎದುರುಗೊಂಡು ಬಂದು ಕಟ್ಟಿಕೊಂಡು ಸಂತೋಷಪಡಿಸಿ ತಾನೂ ಸಂತೋಷಿಸುತ್ತಾಳೆ. ಈಗ ಬನ್ನಿ ಪೂಜೆಯಲ್ಲಿ ಒಂದು ಶ್ಲೋಕವನ್ನು ಹೇಳುವ ಪದ್ಧತಿ ಇದೆ. ಶಮೀ ಎಂದರೆ ಬನ್ನಿ ಮರ, ಶಮಯತಿ ಮೆಟ್ಟಿ ಅಡಗಿಸುವ ಮರ ಎಂದರ್ಥ. ಯಾವುದನ್ನು ಮೆಟ್ಟಿ ತೆಪ್ಪಗಾಗಿಸುವುದು ಎಂದರೆ ಪಾಪಗಳನ್ನು. ಇದು ಅರ್ಜುನನ ಬಿಲ್ಲಿಗೆ ಆಸರೆಯಾಗಿತ್ತು. ಇದರ ಬಳಿಯೇ ಸೀತೆಯ ಸೀತೆಯು ಮರೆಸಿಕೊಂಡಿದ್ದು ರಾಮನನ್ನು ಎದುರುಗೊಂಡು ಬಂದು ಅವನಿಗೆ ಕಾಣಿಸಿದಳು ಎಂಬುದು ಈ ಶ್ಲೋಕದ ಅರ್ಥ. ಈ ಶ್ಲೋಕ ಹೀಗಿದೆ, ನೀವು ಹೇಳಿಕೊಳ್ಳಬಹುದು. ಶಮೀ ಶಮಯತೆ ಪಾಪಂ, ಶಮೀ ಶತ್ರುವಿನಾಶಿನಿ, ಅರ್ಜುನಸ್ಯ ಧನುರ್ಧಾನಿ, ರಾಮಸ್ಯ ಪ್ರಿಯದರ್ಶಿನಿ ಇತಿ. ಶ್ರೀಮತೆ ರಾಮ ಶ್ರೀಮತೆ ರಾಮಾನುಜಾಯ ನಮಃ.